ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರೆ. ನಿಮ್ಮ ತಂಗಿಯ ತಲೆಗೆಡಿಸಿದವನು ಯಾರು ಯಾಕೆ? ಅವನು ನಿತ್ಯ ನಿಮ್ಮ ವೈರತ್ವದಲ್ಲಿಯೇ ಇದ್ದಾನೆ.
ಅಂದರೆ ಏನಿದು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿಯ ಕೈ ಹಿಡಿದು ಮೈ ಮುಟ್ಟಿ ಬರುವ ಅವನ್ಯಾವ ಶೂರ?
ಅವನೇ ನಿಮ್ಮ ಕೊಡುವೈರಿ ಕುರಿಗಾರ ಬೀರ.
ಲೇ ಬೀರ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ಮಗಳಲ್ಲೇ ಆ ಪಟ್ಟಿನ ಬೀರಲ್ಲೇ ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಮನೋಹರ, ಇದನ್ನು ನೀನು ಸುಳ್ಳು ಹೇಳುತ್ತಿರುವೆ.
ನೀವು ನನ್ನ ಮಾತನ್ನು ನಂಬುವುದಿಲ್ಲವೆಂದು ತಿಳಿದು ಅವರಿಬ್ಬರು ಹಾಡಿಯಪ್ಪಿ ನಿಂತಾಗ ಅವರ ಭಾವಚಿತ್ರ ತೆಗೆದೇನೆ, ನೀವೇ ನೋಡಿ.
ಹಾ, ನಾನಿದನ್ನೇನು ನೋಡುತ್ತಿರುವೆ? ಈ ಭಾವಚಿತ್ರದಲ್ಲಿರುವುದೆಲ್ಲವೂ ಸತ್ಯವೇ? ನಿಜವಾಗಿಯೂ ಬಡ ಬಿಕಾರಿ ನನ್ನ ತಂಗಿಯ ಕೈ ಹಿಡಿದಿರುವನೇ? ಮನೋಹರ, ಮನೋಹರ, ಈಗೇನು ಮಾಡಲೆ? ಅವನನ್ನು ಇಲ್ಲಿಗೆ ಕರೆಯಿಸಿ ತುಂಡ ತುಂಡಾಗಿ ಕತ್ತರಿಸಿ ಹಾಕಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಿಸಲೇ? ಶಶಿಧರ, ಏನದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದ್ದೇ ಅಂತಿಮ ತೀರ್ಪು.
ಆವೇಶದ ಅವಧಿ ಮುಗಿದಿರುವ ಅವನಿಗೆ ಇನ್ನು ಸಮಯ ಬೇಡ ಗೌಡ್ರೆ. ತಾಳ್ಮೆ ಎಂಬುದು ತಾಳ ತಪ್ಪಿಸಿ ನಿಮ್ಮ ಬಾಳ ಬಳೆಯರಿದೋಗುತ್ತಿರುವಾಗ ತಡಬೇಕೆ ನನಗೀಗ ಅಪ್ಪಣೆ ಕೊಟ್ಟು ಬಿಡಿ. ಈ ಕತ್ತಿಯಿಂದಲೇ ಅವನ ನೆತ್ತಿಸಿ ಬಿಡ್ತೇನೆ.
ಹಂಗಂದ್ರ ಅವನ ಕತಿ ಮುಗಿಸಿ ಈ ಸಸಿಗೆ ತಿಥಿ ಊಟ ಮಾಡ್ಕೊಳಕ್ ಏನ್ ಮಾಡಪ್ಪ ಗೌಡ್ರ?
ಅವಸರದಲ್ಲಿ ಆಯುಷ್ಯಕ್ಕೆ ಕೈ ಹಾಕಿ ಅವಸಾನ ತಂದುಕೊಳ್ಳಬೇಡಿ ಗೌಡ್ರಿ. ನಿಮ್ಮ ತಂಗಿ ಶಶಿನ ಬಿಟ್ಟು ಅವನ ಮದುವೆ ಆದರೇನಾಯಿತು? ಈಗ ಈತನ ಮದುವೆಯೂ ಆಗಬೇಕು, ಇವರಿಂದ ಅವರ ಪ್ರೀತಿಯು ಮಣ್ಣಾಗಬೇಕು. ಅಂತಹದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೇನೆ. ಇದಕ್ಕೆಲ್ಲ ನಿಮ್ಮೆಲ್ಲರ ಒಪ್ಪಿಗೆ ತಾನೆ?
ಹೌದಾ? ಅದೇನೆಂದು ಬೇಗ ಹೇಳು. ನನ್ನ ತಾಳ್ಮೆ ಎಂಬುದು ತಾಳ ತಪ್ಪಿಸಿ ಸರ್ಪದ ಎಡ ಹತ್ತ ಹತ್ತಿದೆ. ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನಗೆ ತಂಗಿದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿಬಿಡೋಣ.
ನಿನ್ನ ತಂಗಿ ಇವನಿಗೆ ಕೊಡುವುದಕ್ಕೆ ಹೋದ್ರೆ.